ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ.
ಸರ್, ಇದು Ashok Leyland Truck ಕಳಿಸ್ಕೊಡಿದ್ರಲ್ಲ?
ಹಾಂ ಹಾಂ.
ಮಾಡೋದೆಷ್ಟು ಗಾಡಿ?
ಈಗ ಒಂದು ತಿಂಗಳು ಆದ ಕಣ. ಇವು ಇವತ್ತು 22 ದಿನ ಆಯಿತು ಕಣ ತಗೊಬಂದು.
25 ಮಾಡಲಾ?
ಹಾಂ.
ಹೊಸ ಗಾಡಿನಾ?
ಹಾಂ, ಹೊಸ ಗಾಡಿ ಕಣ. ಬರೀ ಎರಡು ಎರಡು ಟ್ರಿಪ್ ಹೊಡ್ದೀನಿ ಅಷ್ಟೇ. ಹುಬ್ಳಿಗೆ ಒಂದು ಟ್ರಿಪ್ಪು, ಗೋವಾಕ್ಕೆ ಒಂದು ಟ್ರಿಪ್ಪು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರುತ್ತೆ. ಲೋನ್ ಎಷ್ಟು ಹಾಕ್ಸಿದ್ರೆ ಗಾಡಿಗೆ?
ಲೋನು 24,80,000.
24. ಎಷ್ಟು ಕಟ್ಟಿದ್ರೆ ಡೌನ್ ಪೇಮೆಂಟು?
ಡೌನ್ ಪೇಮೆಂಟು ಇದ್ರಲ್ಲಿ ಮಾಡಿರೋದಣ್ಣ, ಜೀರೋ ಪೇಮೆಂಟ್ಲಿ. 24,80 ಕಟ್ಟೀನಿ.
ಹ್ಞೂ ಹ್ಞೂ
ಅಲ್ಲಿಂದ ಪರ್ಮನೆಂಟ್ ಮಾಡ್ಸೀನಿ.
22 ದಿನ.
ಕ್ಯಾರಿಯರು ಇದೆಲ್ಲ ಹಾಕ್ಸೀನಿ.
22 ದಿನ ಆಗಿದೆ ಗಾಡಿ ತಗೊಂಡು?
ಹಾಂ, 22 ದಿನ ಅಣ್ಣ.
ಹ್ಞೂ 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 ಏನಕ್ಕೆ?
ಏನು ಮೇಂಟೈನ್ ಮಾಡೋಕೆ ಅಣ್ಣ, ಹೊರ್ಗಡೆ ಹೋಗಕ್ಕೆ ಹಿಂಸೆ, ಮನೇಲಿ ತೊಂದರೆ.
ಹಾಂ ಹಾಂ
ಚಿಕ್ಕ ಚಿಕ್ಕ ಐಕಮಕ್ಕವ.
ಹಾಂ ಹಾಂ
ಅದರಿಂದಾಗಿ.
ಏನಕ್ಕೆ ಹೊಸ ಗಾಡಿ ಕೊಡ್ತಿರೋದು ಆಗ್ತಿಲ್ವಾ?
ಆಯ್ತಿಲ್ಲ ಅಣ್ಣ, ಹೊರ್ಗಡೆ ಹೋಗಕ್ಕೆ ಆಯ್ತಿಲ್ಲ. ನಮ್ಗೆ ಭಾಷೆ ಗೊತ್ತೈತಿಲ್ಲ ಅಣ್ಣ.
ಹ್ಞೂ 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 ಹ್ಞೂ
ಕನ್ನಡ ಬಿಟ್ರೆ ಇನ್ನೇನು ಬರೋದಿಲ್ಲ ನಂಗೆ.
ಹಾಂ ಹಾಂ
ನಮ್ಮ ಕರ್ನಾಟಕದಲ್ಲಿ ಕನ್ನಡ ನಡೀತಾ ಇಲ್ಲ.
ಈಗ ಡೌನ್ ಪೇಮೆಂಟ್ ಎಷ್ಟು ಹಾಕಿದ್ದಾರೆ ಗಾಡಿಗೆ?
ಹುಬ್ಳಿ. ನಾನು ಅದೇ 2 ಲಕ್ಷ ಇದು ಮಾಡೀನಿ ಅಣ್ಣ, ಖರ್ಚು ಮಾಡೀನಿ. 2 ಲಕ್ಷ ಗಾಡಿಗೆ ಇದು ಮಾಡೀನಿ.
ಹ್ಞೂ
ಅವ್ರೇನು ಕೊಡೋದು ಬೇಡ ನಂಗೆ.
ಹಾಂ
ಅವರು ಅವ್ರ ಹೆಸ್ರಿಗೆ ಲೋನ್ ಟೇಕಪ್ ಮಾಡ್ಕೊಂಡು ಹೊರ್ಕೊಳ್ಳಿ.
ಲೋನ್ ಟೇಕ್ ಓವರ್ ಕೊಡ್ತೀರಾ?
ಹಾಂ.
ನಿಮ್ಮ ಕೈಗೆ ಅಮೌಂಟ್ ಏನು ಬೇಗ ಬೇಕಾಗಿಲ್ವಾ?
ಏನು ಏನು 10 ರೂಪಾಯಿನೂ ಕೊಡೋದು ಬೇಡಿ ನಂಗೆ.
ಹ್ಞೂ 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 ಎಷ್ಟು ಬರುತ್ತೆ EMI ಇದು ಗಾಡಿದು?
56,000 ಬತ್ತಣ್ಣ.
ತಿಂಗಳಿಗೆ 56,000?
ಹಾಂ.
ಎಷ್ಟು ಕಂತು? ಇನ್ನೂ ಒಂದು ಕಂತು ಕಟ್ಟಿಲ್ಲ?
ಒಂದೂ ಕಟ್ಟಿಲ್ಲ ಅಣ್ಣ. 2 ತಿಂಗಳು ಗ್ಯಾಪ್ ಕೊಡ್ತೀನಿ.
ಹ್ಞೂ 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 ಹ್ಞೂ
ಇನ್ನೂ ಒಂದು ತಿಂಗಳು ಗ್ಯಾಪ್ ಅದ ಅಣ್ಣ. ಅದೇ 22 ದಿನ ಆಗದ ಗಾಡಿ ಇವತ್ಗೆ.
ಹಾಂ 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 2 ತಿಂಗ್ಳು.
ಈ ತಿಂಗಳು 1ನೇ ತಾರೀಕಲ್ಲಿ ತಗೊಬಂದದು.
ಹ್ಞೂ ಹ್ಞೂ ಈಗ ನಿಮ್ಮ ಕೈಗೆ ಅಮೌಂಟ್ ಏನು ಬೇಡ, ಲೋನ್ ಟೇಕ್ ಓವರ್ ಕೊಡ್ತಾ ಇದ್ದೀರಾ?
ಹಾಂ, ಲೋನು ಟೇಕ್ ಓವರ್ ಮಾಡ್ಕೊಬಿಟ್ರಾ ಅವ್ರು ಇದು ಮಾಡ್ಕೊಳ್ಳಿ ಅಣ್ಣ.
ಹ್ಞೂ ಹ್ಞೂ ಲೊಕೇಶನ್ ಗಾಡಿ ಇರೋದು?
ಹ್ಞೂ. ಟಿ ನರಸೀಪುರ ಅಣ್ಣ, ಕೆಂಪನಹುಂಡಿ.
ಟಿ ನರಸೀಪುರನ?
ಹಾಂ, ಟಿ ನರಸೀಪುರ ಅಣ್ಣ.
ಹ್ಞೂ ಲೋನ್ ಟೇಕ್ ಓವರ್ ಮಾಡಿಸ್ಕೊಡ್ತೀರಾ ಇದು?
ಹಾಂ ಹಾಂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನಿಮ್ಮದು ಲೋನ್ ಅವ್ರ ಜೊತೆ ಮಾತಾಡಿ ಲೋನ್ ಟ್ರಾನ್ಸ್ಫರ್ ಮಾಡಿಸಿ ಗಾಡಿ ಕೊಡಿ.
ಹಾಂ. ಹಾಂ. ಸರಿ ಅಣ್ಣ, ಆಯಿತು.
Thank you.
ಆಯ್ತು ಆಯ್ತು ಅಣ್ಣ. ಹಗ್ಗ ತಾರ್ಪಲವ ಎಲ್ಲನೂ ಅವ್ರಿಗೆ ಕೊಡ್ತೀನಿ.
Okay, thank you.
ಸರಿ ಅಣ್ಣ, ಆಯಿತು.